ಕಾಪಾಡು ಶ್ರೀ ಸತ್ಯನಾರಾಯಣ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳಸ ತಾಲೂಕು ಖಾಂಡ್ಯ ವಲಯ ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿ, ಖಾಂಡ್ಯ ವಲಯ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಧರ್ಮಸ್ಥಳ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಸಹಯೋಗದೊಂದಿಗೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಖಾಂಡ್ಯದಲ್ಲಿ ನಡೆಯಿತು. ಇಲ್ಲಿನ ಮಾರ್ಕಂಡೇಶ್ವರ ದೇವಾಲಯದ ಆವರಣದಲ್ಲಿ ನಡೆದ ಪೂಜಾ ಕಾರ್ಯದಲ್ಲಿ ವಲಯ ವ್ಯಾಪ್ತಿಯ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಸದಸ್ಯರು, ಸ್ಥಳೀಯ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ದೇವಾಲಯದ ಅರ್ಚಕರು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆಯ ವಿಧಿವಿಧಾನವನ್ನು ನಡೆಸಿಕೊಟ್ರು.
ಓಂ ತಮೇವ ಮಾತಾ ಚ ಪಿತಾ ತ್ವಮೇವ ತಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸ ಯಜಮಾನಸ್ಯ ಕಾಮಾಃ. ತಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ಕಷ್ಟಪಡುತ್ತಿರುವ ಜನರನ್ನು ನೋಡಿ ಈ ಲೋಕದ ದುಃಖ ಪರಿಹಾರವು ಯಾವ ಉಪಾಯದಿಂದ ಉಂಟಾಗಬಹುದೆಂದು ಮನಸ್ಸಿನಲ್ಲಿ ಯೋಚಿಸುತ್ತಾ ವೈಕುಂಠಕ್ಕೆ ಹೋದನು.
ಬಳಿಕ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಸಮಿತಿ ಅಧ್ಯಕ್ಷ ಬಿಸಿ ಗುರುಮೂರ್ತಿ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಪೂರ್ಣಕುಂಭ ಹೊತ್ತ ಮಹಿಳೆಯರು ಅತಿಥಿ ಗಣ್ಯರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡ್ರು. ಕಾರ್ಯಕ್ರಮದಲ್ಲಿ ಧಾರ್ಮಿಕ ಪ್ರವಚನ ನೀಡಿದ ಗೌರಿಗದ್ದೆ ಆಶ್ರಮದ avadhootha vinayguruji, ಖಾಂಡ್ಯ ದಕ್ಷಿಣ ಕಾಶಿ ಇದ್ದಂತೆ ಇಲ್ಲಿ ಎಲ್ಲಾ ದೇವರು ನೆಲೆಸಿದ್ದಾರೆ ಅಂತ ಬಣ್ಣಿಸಿದ್ರು. ಸಾಮೂಹಿಕ ಆಚರಣೆಗಳಿಂದ ಜನರು ಒಗ್ಗಟ್ಟಾಗ್ತಾರೆ, ಜನರ ನಡುವಿನ ವೈಷಮ್ಯಗಳು ದೂರವಾಗತ್ತೆ ಅಂದ್ರು. ಧರ್ಮಸ್ಥಳ ಸಂಘದಿಂದ ಅನೇಕ ಮಂದಿ ಪುಸ್ತಕ ಓದೋದಕ್ಕೆ ಶುರು ಮಾಡಿದ್ದಾರೆ. ಮದ್ಯ ಸೇವನೆಯ ಚಟದಿಂದ ಅನೇಕರು ಮುಕ್ತರಾಗಿದ್ದಾರೆ. ಸರ್ಕಾರ ಮಾಡಬೇಕಾದ ಕೆಲಸವನ್ನ ಧರ್ಮಸ್ಥಳ ಸಂಘ ಮಾಡ್ತಾ ಇದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಧರ್ಮಸ್ಥಳದ ಸಂಘದ ಬಗ್ಗೆ ಮಾತಾಡಲಿಕ್ಕೆ ನಾನು ಒಂದು ಹೇಳೋದು, ಎಷ್ಟೋ ವಯಸ್ಸಾದವರು ಇವತ್ತು ಪುಸ್ತಕ ಓದ್ತಾ ಇದ್ದೀರಿ, ಅದಕ್ಕೆ ಕಾರಣ ಧರ್ಮಸ್ಥಳ ಸಂಘ. ಎಷ್ಟೋ ಜನ ಹೆಣ್ಣು ಮಕ್ಕಳು ಗಂಡಂದ್ರು ಎಣ್ಣೆ ಬಿಟ್ಟು ಎಷ್ಟೋ ಹರಕೆಯವರು ಎಣ್ಣೆ ಬಿಡಿಸ್ಲಿಕ್ಕೆ, ಈ ಇಡೀ ಸರ್ಕಾರ ಮಾಡೋ ಕೆಲಸವನ್ನ ಧರ್ಮಸ್ಥಳದ ಸಂಘ ಮಾಡ್ತಾ ಉಂಟು. ಯಾಕಂದ್ರೆ ನಾನು ಹೇಳಿದ್ದು ಹೊಗಳಿದ್ದಲ್ಲ, ನಾನು ನೋಡಿದ್ದು ನಮ್ಮ ಹಳ್ಳಿಲಿ ಸುಮಾರು ಜನ ಇದ್ರು, ಶಾಲೆ ನೋಡದಿದ್ದವರು, 50-60 ವರ್ಷದವರು. ಅವರೆಲ್ಲ ಇವತ್ತು ಪೇಪರ್ ಓದ್ತಾ ಇದ್ದಾರೆ, ಭಜನೆ ಮಾಡ್ತಾರೆ, ನೀಟಾಗಿ ತಲೆ ಬಾಚ್ತಾರೆ, ಡ್ರೆಸ್ ಹಾಕೊಳ್ತಾರೆ. ಮೊದಲೊಂದಿತ್ತು, ಶ್ರೀಮಂತಿಕೆ ಇದ್ರೆ ಮಾತ್ರ ಅವ್ರು ಹಾಗಿರ್ಬೇಕು ಅಂತ. ಒಬ್ಬ ಕಡು ಬಡವನು ಇವತ್ತು ಒಳ್ಳೆ ಸೀರೆ ಉಟ್ಟು ಬ್ಯಾಂಕಿಗೆ ಹೋಗಿ ತನ್ನ ಗಂಡನ ಆಸ್ಪತ್ರೆಗೆ ಸೇರಿಸಿ ಒಬ್ಬಳೇ ತಲೆ ಬಿಸಿ ಇಲ್ಲದೆ ಮೆಡಿಕಲ್ ಶಾಪಿಗೆ ಹೋಗಿ ಅಲ್ಲಿರ್ದು ಇಂಗ್ಲೀಷಿಂದು ಏನದು ಮೆಡಿಕಲ್ ಶಾಪಿಂದು ಮಾತ್ರೆ ಹೆಸರು ಓದಿ, ಅಜ್ಜಿ ವಯಸ್ಸಾದವ್ರ ಕತೆ ಹೇಳ್ತಿರೋದು, ಇದೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ನಿಮ್ಮ ಸಂಘ.
ಕಾರ್ಯಕ್ರಮ ಉದ್ಘಾಟಿಸಿದ ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ ಮಾತನಾಡಿ, ಧರ್ಮಸ್ಥಳ ಸಂಘ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸದಾ ಮುಂದೆ ಇದೆ. ಪುರುಷ ಪ್ರಧಾನ ಸಮಾಜದಲ್ಲಿ ಸ್ತ್ರೀಯರಿಗೆ ಅವಕಾಶ ಮಾಡಿಕೊಟ್ರೆ ಎಲ್ಲಾ ರೀತಿಯ ಸಾಧನೆಗಳನ್ನ ಮಾಡಿ ತೋರಿಸ್ತಾರೆ. ಅದಕ್ಕೆ ಧರ್ಮಸ್ಥಳ ಸಂಘ ಸಾಕ್ಷಿ ಅಂದ್ರು. ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಛಾಪು ಮೂಡಿಸಿದೆ ಅಂತ ವರ್ಣಿಸಿದ್ರು.
ಎಷ್ಟೋ ಕುಟುಂಬಗಳು, ಕೆಲವು ಕುಟುಂಬಗಳು ಸರ್ವನಾಶ ಹೋಗಿದ್ದಾವೆ ಕುಡಿತದಿಂದ, ದುಶ್ಚಟಗಳಿಗೆ ಬಲಿಯಾಗಿ. ಕೆಲವರು ಕುಡಿದು ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೆಲವರು ಅವ್ರ ಕಿರುಕುಳ ತಾಳ್ತಾ ಇದ್ದಾರೆ, ಅವ್ರ ಪತ್ನಿ ಅವ್ರ ಕುಟುಂಬದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಂತ ಅನೇಕ ಉದಾಹರಣೆಗಳಿದ್ದಾವೆ. ಅವೆಲ್ಲಕ್ಕೂ ಕಡಿವಾಣ ಹಾಕಿ ಅವರನ್ನ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಕಾವಂದರು ಮಾಡಿದ್ದಾರೆ. ಅದ್ರ ಜೊತೆಗೆ ಕೃಷಿ ಮೇಳಗಳನ್ನು ಮಾಡುವ ಮುಖಾಂತರ ತಾಂತ್ರಿಕ ಯಂತ್ರೀಕರಣಕ್ಕೆ ಒತ್ತು ಕೊಟ್ಟು ಕೃಷಿಕರಿಗೆ ಕೂಡ ಅನೇಕ ಮಾರ್ಗದರ್ಶನಗಳನ್ನ ಕೊಟ್ಟಂತ ಉದಾಹರಣೆಗಳು ಕೂಡ ಇದಾವೆ. ಇವತ್ತು ಆರೋಗ್ಯ ಶಿಬಿರಗಳನ್ನು ತಮಗೇನು ಹೇಳಬೇಕಾಗಿಲ್ಲ. ಅನೇಕ ಆಸ್ಪತ್ರೆಗಳನ್ನ, ಅನೇಕ ವೈದ್ಯಕೀಯ ಕಾಲೇಜುಗಳನ್ನ ತೆರೆಯುವ ಮುಖಾಂತರ ಬರೀ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಲಿಲ್ಲ. ಇವತ್ತು ಆಯುರ್ವೇದ ಪ್ರಕೃತಿ ಚಿಕಿತ್ಸೆಗಳನ್ನ ಮಾಡುವ ಆಸ್ಪತ್ರೆಗಳನ್ನು ತೆರೆಯುವ ಮುಖಾಂತರ ಏನು ನಾವು ವಾಹನಗಳನ್ನು ಉಪಯೋಗ ಮಾಡಿದಂಥ ಸಂದರ್ಭದಲ್ಲಿ ಸರ್ವಿಸ್ ಸ್ಟೇಷನ್ಗೆ ಹೋಗಿ ಸರ್ವಿಸ್ ಮಾಡಿ ಹೊರಗಡೆ ಬರೋದಕ್ಕೆ ಯಾವ ಫೀಲಿಂಗ್ ಆಗುತ್ತೆ, ಇವತ್ತು ಧರ್ಮಸ್ಥಳದ ಆಯುರ್ವೇದ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ, ನ್ಯಾಚುರೋಪತಿಗೆ ಹೋದ್ರೆ ಅಲ್ಲಿ ಒಂದು 10 ದಿನ ಇದ್ದು ಆ ಟ್ರೀಟ್ಮೆಂಟ್ ತಗೊಂಡು ಬಂದ್ರೆ ನಿಮ್ಗೆ ಒಂಥರ ನಾವು ಹೊಸದಾಗಿ ಯೌವನ ಬರ್ತದೆ, ಸ್ಫೂರ್ತಿ ಬರ್ತದೆ, ಹುಮ್ಮಸ್ ಬರುತ್ತೆ. ಆ ರೀತಿಯ ಒಂದು ಚಿಕಿತ್ಸೆಯನ್ನು ಕೂಡ ಇವತ್ತು ಧರ್ಮಸ್ಥಳ ಕಾವಂದರು ಇವತ್ತು ಮಾಡ್ಕೊಂಡು ಬಂದಿರ್ತಾರೆ. ಶಿಕ್ಷಣಕ್ಕೋಸ್ಕರ ತನ್ನದಾದಂತಹ ಕೊಡುಗೆಯನ್ನ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಪ್ರೌಢ ಶಿಕ್ಷಣ, ಇಂಜಿನಿಯರಿಂಗು, ಮೆಡಿಕಲ್ಲು, ಡೆಂಟಲ್ಲು ಎಲ್ಲ ರೀತಿಯ ಶಿಕ್ಷಣ ಸಂಸ್ಥೆಗಳನ್ನ ತೆರೆಯುವ ಮುಖಾಂತರ ಇವತ್ತು ಕೋಟ್ಯಾಂತರ ಜನರಿಗೆ ಶಿಕ್ಷಣಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಜೊತೆಗೆ ಏನು ಸನಾತನ ಧರ್ಮಕ್ಕೆ ತನ್ನದೇ ಆದಂತ ಒಂದು ಇತಿಹಾಸ ಇದೆ ಹಿಂದೂ ಧರ್ಮಕ್ಕೆ, ಅದನ್ನ ಉಳಿಸಿ ಬೆಳೆಸಲಿಕ್ಕೋಸ್ಕರ ಧಾರ್ಮಿಕ ಚಟುವಟಿಕೆಗಳನ್ನು ಕೂಡ ಇವತ್ತು ಅವರು ಅನೇಕ ಕಾರ್ಯಕ್ರಮಗಳನ್ನು ಇವತ್ತೇನು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ, ಆ ರೀತಿ 10 ಹಲವು ಕಾರ್ಯಕ್ರಮಗಳನ್ನ ಮಾಡಿ ಅವುಗಳನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ.
ಮಕ್ಕಳ ವಿದ್ಯಾಭ್ಯಾಸ, ಬ್ಯಾಂಕಿಂಗ್ ಚಟುವಟಿಕೆ, ಮನೆಯ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡುವ ಬಗ್ಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಹಿತಿ ನಿರಂತರವಾಗಿ ಸಿಗ್ತಾ ಇದೆ ಅಂತ ಸಂಘದ ಪ್ರಮುಖರು, ಸದಸ್ಯರು public impact ಜೊತೆ ಅನಿಸಿಕೆ ಹಂಚಿಕೊಂಡ್ರು.
ಈ ಪ್ರಗತಿ ಬಂಧು ಸ್ವಸಹಾಯ ಸಂಘದಿಂದ ನಮ್ಮ ಸದಸ್ಯರುಗಳಿಗೆಲ್ಲರಿಗೂ ಸಹ ತುಂಬ ಅನುಕೂಲವಾಗಿದೆ. ಎಲ್ಲ ರೀತಿಯಲ್ಲೂ ಅವರು ನಮಗೆ ವಿನಯ್ ಸರ್ ಹೇಳ್ದಂಗೆ ಎಲ್ಲ ತರಹದಲ್ಲೂ ಸಹ 60 ವರ್ಷ ಮಹಿಳೆಯರಿಗೂ ಸಹ ಬ್ಯಾಂಕಿಗೆ ಹೇಗೆ ಹೋಗಬೇಕು ಏನು ಅನ್ನೋದು ವ್ಯವಹಾರದ ಬಗ್ಗೆ ಆಗಲಿ, ಮನೇಲಿ ಯಾವುದೇ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸದ ಥರದ್ದಾಗಲಿ, ಯಾವುದೇ ಒಂದು ಮನೆಯಲ್ಲಿ ಗಂಡಸರದ್ದು ಒಂದು ಪ್ರಾಬ್ಲಮ್ ಇದ್ರೂ ಸಹ ಮಹಿಳೆಯರಿಗೆ ಅದೊಂದು ಧೈರ್ಯ ತುಂಬಿದೆ. ತುಂಬ ಸಂತೋಷದಿಂದ ನಮಗೆಲ್ಲರಿಗೂ ಸಂಘದಲ್ಲೂ ಅಷ್ಟೇ, ಯಾವುದೇ ಒಂದು ವಿಚಾರದಲ್ಲಿ ಜ್ಞಾನ ವಿಕಾಸದ ಬಗ್ಗೆ ಆಗಲಿ, ಸಂಘದ ವಿಚಾರದ ಬಗ್ಗೆ ಆಗಲಿ, ನಮಗೆ ಶ್ರೀ ಧರ್ಮಸ್ಥಳ ಕ್ಷೇತ್ರ ಸಂಘ ಅಂದರೆ ಎಲ್ಲಿಗೆ ಹೋಗೋದಾದರೂ ನಾವು ಎಷ್ಟೊತ್ತಾದರೂ ಮನೇಲಿ ವೆಯ್ಟ್ ಮಾಡಿ ಮನೇಲಿ ಎಲ್ಲ ಥರದಲ್ಲೂ ಮಕ್ಕಳನ್ನ ಗಂಡನ್ನೆಲ್ಲ ಸುಧಾರಿಸ್ಕೊಂಡು ನಾವು ಸಂಘವನ್ನು ತುಂಬ ಇಷ್ಟದಿಂದ ನಾವೆಲ್ಲರೂ ಹಂಬಿಕೊಂಡಿರ್ತೇವೆ.
ಶ್ರೀಮತಿ ಲತಾರವರಾಗಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ನಾವು ಈ ಸಲ ವರ್ಷಂಪ್ರತಿ ಮಾಡ್ತಾಯಿದ್ದೀವಿ.
ಇವರು ಕೂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲ ಫಲಾನುಭವಿಯಾಗಿದ್ದಾರೆ.
ಯೋಜನೆಯ ಮುಖ್ಯ ಉದ್ದೇಶ ಎಲ್ಲರನ್ನೂ ಒಗ್ಗೂಡಿಸೋದು, ಇನ್ನು ಊರಿನ ಜನನ ಒಗ್ಗೂಡಿಸಿ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ನಡೆಸೋದು ಉದ್ದೇಶ ಅಷ್ಟೇ. ಮತ್ತು ನಾವೆಲ್ಲ ಒಂದೇ ಕುಟುಂಬ, ಒಂದೇ ಯೋಜನೆಯವರು ಅಂತೇಳಿ ಎಲ್ಲ ಒಕ್ಕೂಟದ ಯೋಜನೆಯ ಮುಖಾಂತರ ನಾವು ಸತ್ಯನಾರಾಯಣ ಪೂಜೆಯನ್ನು ಎಲ್ಲರನ್ನು ಒಗ್ಗೂಡಿಸಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಸುಮಾರು 1000ದಿಂದ 1200 ಜನಕ್ಕೂ ಜಾಸ್ತಿ ಜನ ಇವತ್ತು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿರ್ತಾರೆ, ಅನ್ನ ಸಂತರ್ಪಣೆಯನ್ನು ಸವಿದಿರ್ತಾರೆ. ಹಾಗೆಯೇ ಸಾಮೂಹಿಕ ಸತ್ಯನಾರಾಯಣ ಪೂಜೆಯಲ್ಲೂ ಅಷ್ಟೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಪೂಜಾರ್ಥಿಗಳು ಬಂದು ಭಾಗವಹಿಸಿದರು. ಹಾಗೆ ಇವತ್ತು ಗೌರಿಗದ್ದೆ ಅವಧೂತರಾದಂಥ ವಿನಯ್ ಗುರುಜಿಯವರನ್ನ ಕರೆಸಿ ನಾವು ಧಾರ್ಮಿಕ ಪ್ರವಚನವನ್ನು ನೀಡಿದ್ದೀವಿ. ಹಾಗೆ ಈ ಕ್ಷೇತ್ರದ ಧರ್ಮದರ್ಶಿಗಳ ಎಸ್ ವಿ ಮಂಜುನಾಥ್ ಅವರು ಆಗಮಿಸಿದರು. ಈ ಕ್ಷೇತ್ರದ ಶಾಸಕರಾದ ಟಿ.ಡಿ. ರಾಜೇಗೌಡರು ಆಗಮಿಸಿದರು. ಹಾಗೆಯೇ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳು ಆಗಮಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಆಗಮಿಸಿದರು. ಹಾಗೆ ಎಲ್ಲ ಸೇವಾ ನಿರತರು, ಸೇವಾ ಪ್ರತಿನಿಧಿಗಳು, ಒಕ್ಕೂಟಗಳ ಅಧ್ಯಕ್ಷರು ಹಾಗೂ ಎಲ್ಲರೂ ಅತ್ಯಂತ ಹೆಚ್ಚಿನ ಶ್ರಮವನ್ನು ಹಾಕಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ.
ಇವತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆ ನಡೆಸಿ ಈ ಕಾರ್ಯಕ್ರಮದಲ್ಲಿ BC ಗುರುಮೂರ್ತಿಯವರು ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಅರ್ಪಿಸಿದ್ದೇನೆ.
2007ರಿಂದ ಸಂಘ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅವತ್ತಿಂದ ಇವತ್ತಿನವರೆಗೂ ಧರ್ಮಸ್ಥಳ ಸಂಘ ಬಂದ ಮೇಲೆ ಸಾಧಾರಣ ಮಹಿಳೆಯರು ಭಾರಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ರೀತಿ ಸಹಕಾರ ಚೆನ್ನಾಗಿದೆ. ನಮ್ಮ ಖಾಂಡ್ಯ ಹೋಬಳಿಲಿ ದಾನಿಗಳು ತುಂಬ ಚೆನ್ನಾಗಿ ಸಹಕಾರ ಮಾಡ್ತಾ ಇದ್ದಾರೆ. ತುಂಬ ಉತ್ತಮ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜ್ಞಾನವಿಕಾಸ ಕೇಂದ್ರ ಮತ್ತು ಒಕ್ಕೂಟ ಸದಸ್ಯರ ಕುಣಿತ ಭಜನೆ ನೃತ್ಯ ಕಾರ್ಯಕ್ರಮ ನೆರೆದಿದ್ದವರಿಗೆ ಮನೋರಂಜನೆ ನೀಡಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿಕ್ಕಮಗಳೂರು ಜಿಲ್ಲಾ ನಿರ್ದೇಶಕ ಸದಾನಂದ ಬಂಗೇರ, ಮಾರ್ಕಂಡೇಶ್ವರ ದೇವಸ್ಥಾನದ ವ್ಯವಸ್ಥಾಪಕ ಎಸ್ವಿ ಮಂಜುನಾಥ್, ದೇವದಾನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಜಿ ಸಂಪತ್, ಯೋಜನೆಯ ಕಳಸ ತಾಲೂಕು ಯೋಜನಾಧಿಕಾರಿ ಸುರೇಶ್, ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮೇಲ್ವಿಚಾರಕ ಚಂದ್ರಶೇಖರ್ ರೈ ಮುಂತಾದವರು ಈ ವೇಳೆ ಉಪಸ್ಥಿತರಿದ್ದರು.
ಕಾಪಾಡು ಶ್ರೀ ಸತ್ಯನಾರಾಯಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.